Start. Hi hi like link ಕಳ್ಸಿದೀನಿ.
ಊರಾಗಿರ್ಬೇಕು.
Good morning live done
ಎಲ್ಲ ಸೆಟ್ಟ ಕ್ಲಿಯರ್ ಮಾಡಿ ಮತ್ತೆ ಯಾರು
ಟುಗೆದರನೇ ಕಳ್ಸಿದೀನಿ ನೋಡಿ ನಿಮ್ಗೆ. ಈಗ ಲಿಂಕ್ ಕಳ್ಸಿದೀನಿ ನೋಡಿ ಅನಿತಾ ಅವ್ರೆ,
ಯಾರಂದ್ರೆ
ಮಾಡ ಮಾಡಿಲ್ಲ ಮೆಚ್ಚ ಅಂದಲ್ಲಿ ಅಂದ್ರೆ ಒಂದು
ಮಾಡಿ ಮಾಡಿ ನಿಮ್ಮ ಮಕ್ಕಳು ಕೊಡಿಸಿ ಮಾಡಿ ನಿಮ್ಮ ಯಾರು ಕೊಡಿಸಿ ನಿಮ್ಮ ಯಾವ ಜಳ ಹೊರಬ ಜಳ ಬಿಡ್ರ ನನಗೆ ಸುಮ್ಮನೆ ಆಗ್ತದೆ ತಂದು ಆ ಸುಮ್ಮನೆ ಆ ಕಡೆ
ಕಳ್ಸಿದೀನಿ ಲಿಂಕು. ಆಯ್ತು, ತಿಂಡಿ ಆಯ್ತಾ?
ನಮ್ಮ ಮುಂದೆ ಹೋಗ್ತೀವಿ ಎಲ್ಲ ಯಾವ ನಾ ಇರ್ತನ ಯಾವ ಬಸ್ ಮಕ್ಕಳ ಯಾವ ಯಾವ
ಆ ಎಚ್ ಕೆ ಅವ್ರೆ,
ಮಾಡ್ತೀನಿ ಮಾಡ್ತೀನಿ
ಎಚ್ ಕೆ ಅವ್ರೇ
ಅದಕ್ಕೆ ಬೇಕಲ್ಲ ಅಪ್ಪ ಇರ್ತಾನ
ಇದ್ದೀರಾ?
ಮನೆ ಸುಮ್ಮನೆ ಒಂದ್ ವರ್ಷ ನೋಡಿದ್ರೆ ಯಾಕೆ ದೊಡ್ಡ ಸಣ್ಣ ದೊಡ್ಡ ಮಾತಾಡ್ತಪ್ಪ ನೀವು.
ಎಚ್ ಕೆ ಅವ್ರೇ ವಾಯ್ಸ್ ಕೇಳಿಸ್ತಿದ್ಯಾ? ಒಂದು ಫೈವ್ ಮಿನಿಟ್ಸ್ ಅವ್ರು ಅನಿತಾ ಅವ್ರು ಜಾಯಿನ್ ಆಗ್ತಾರೆ, ಆಮೇಲೆ ಇನ್ನೊಬ್ರು ಆಮೇಲೆ ಹಾಕಿ ಒಂದ್ ಟೂ ಮಿನಿಟ್ಸ್. ಅವ್ರ ಪಾಪ ಕೇಳ್ತಾ ಇದಾರೆ ಅದು. ಹಾಯ್ ಹಾಯ್ ಎಂ ಸಿ ಅವರೇ. ಹಾ ಬನ್ನಿ ಬನ್ನಿ ಅನಿತಾ ಅವರೇ. ಈಗ ಅದೊಬ್ರು ಜಾಯಿನ್ ಆಗಿದ್ರೆ ಜಾಯಿನ್ ಆಗಕ್ಕಾಗಲ್ಲ, ಈಗ ಬನ್ನಿ.
ಅನಿತಾ ಸಿಸ್ಟರ್ ಬನ್ನಿ, ಜಾಯಿನ್ ಆಗಿ. ಇಲ್ಲ ಆಗಿ, ಈಗ ಅವ್ರು ಎಕ್ಸಿಟ್ ಆದ್ರು, ಇವಾಗ ಬರುತ್ತೆ. ನೀವು ಕೆಲ್ಸಕ್ಕೆ ಹೋಗ್ಬೇಕಲ್ಲ, ಅದಕ್ಕೋಸ್ಕರ. ಒಂದು ಫೈವ್ ಮಿನಿಟ್ಸ್ ಇರಿ ಎಚ್ ಕೆ ಅವ್ರು. ಅವರು ಅವ್ರು ಇನ್ನೊಬ್ರು ಯಾರೋ ಕೇಳಿದ್ದಾರೆ. Very nice video, thank you Hamsi ಅವರೇ. ಚಾನಲ್ ಇದೆಯಾ ನಿಮ್ದು? ಓಕೆ, ಆಮೇಲೆ ಹಾಕ್ತೀನಿ. ಆಗ್ಲಿ ಆಗ್ಲಿ.
ಅಂದ್ರೆ ಪಾಪ
ಹಾ, ಇಬ್ಬರ ಮೂವರ ಅಷ್ಟೇ. ಅವ್ರು ನೋಡೋಣ ಬಂದು ಹೋದ್ರೆ. ಪೋಸ್ಟಲ್ಲಿ ಓಪನ್ ಆಗುತ್ತಾ ಒಂದ್ಸಲ ಚೆಕ್ ಮಾಡಿ, ಪೋಸ್ಟಲ್ಲಿ ಹಾಕಿದ್ದೀನಿ. ಹಾಯ್ ರಾಮಣ್ಣ ಅವರೇ, ತಿಂಡಿ ಆಯ್ತಾ? ಬನ್ನಿ ಅನಿತಾ ಸಿಸ್ಟರ್, ಈಗ ಜಾಯಿನ್ ಆಗಿ. ಎಕ್ಸಿಟ್ ಆದ್ರು ಅವರು. ನೇಮ್ಸ್ ನವೀನ್ ಅಂತ, ನಿಮ್ದು? ಹಂಸಿ ಅಂತ ಇದೆ, ಬ್ಲ್ಯಾಕ್ ಇದೆ ಅಂತ ಇದೆ. ಎಲ್ಲಿ ನಮ್ಮ ಶಂಕರಣ್ಣ? ಬರ್ತಾರೆ ಬರ್ತಾರೆ. ಆಗುತ್ತಾ? ಓಕೆ ಓಕೆ ಸರಿ. ಕೌಸಲ್ಯ ಸಿಸ್ಟರ್, ಆವು ಆವು. ಓ ಏ ಸಲ್ಮಾನ್ ಖಾನ್ ತರ ಇದೀರಲ್ಲ ಫಾರೂಕ್ ಬಾಯ್, ನಿಮ್ನೆ ನೆನ್ಸ್ಕೊಂತಿದ್ದೆ ಫಾರೂಕ್ ಬಾಯ್. ಅವೋ ಅವೋ ಫಾರೂಕ್ ಬಾಯ್, ತಿಂಡಿ ಆಯ್ತಾ? ಬನ್ನಿ ಅನಿತಾ ಸಿಸ್ಟರ್, ಕರ್ದಿ ಕರ್ದಿ ಸಾಕಾಯ್ತು. ನವೀನ್, ನೀವು ಏನೋ ಕೆಲಸ ಮಾಡೋದು? ನಮ್ದು ಮೊಬೈಲು ಕ್ಲಿಕ್ ಮಾಡಿದ್ರು ಹೀಗೆ. ಹಾ, ಅದು ನಾನು ಜಾಯಿನ್ ಮಾಡ್ಬೇಕಿಲ್ಲಿ. ಹಂಸಿಕಾ ಅಂತ ಇದಾರೆ. ನೀವು ಅಲ್ಲಿ ಕ್ಲಿಕ್ ಮಾಡಿ ಜಾಯಿನ್ ಅಂತ ಇರುತ್ತೆ, ಅದನ್ನ ಕೊ- ಆ, ಕೊಡಿ. ಆ, ನಾನು ಇಲ್ಲಿ ಅಕ್ಸೆಪ್ಟ್ ಮಾಡ್ತೀನಿ. ಅಲ್ಲಿ ಕ್ಲಿಕ್ ಮಾಡಿ ಒಂದ್ ನಿಮಿಷ ವೆಯ್ಟ್ ಮಾಡಿ, ಜಾ ನಾನು ಇಲ್ಲಿ ಜಾಯಿನ್ ಕೊಡ್ತೀನಿ, ಆಮೇಲೆ ಅಕ್ಸೆಪ್ಟ್ ಆಗುತ್ತೆ. ಹಂಸಿಕಾ, ಓಕೆ ಓಕೆ. ನಿಮ್ಗೊಂಥರ ಬ್ಲ್ಯಾಕ್ ಮಾರ್ಕ್ ಬರುತ್ತೆ, ಕ್ಯಾಮ್ರಾ ಆಫ್ ಮಾಡ್ಕೊಳ್ಳಿ. ಫೇಸ್ ಬರ್ಲಿಲ್ಲ ಅಂದ್ರೆ ನಿಮ್ ಚಾನಲ್ I D ಮಾತ್ರ ಇಟ್ಕೊಳ್ರಿ. ಅಲ್ಲಿ ಕ್ಯಾಮ್ರಾ ಆಫ್ ಮಾಡಿದ್ರೆ ಚಾನಲ್ ಬರುತ್ತೆ.
ಈಗ ಅದ ನಾನು
ನವೀನ್ ನವೀನ್ ಫಾರೂಕ್ ಫಾರೂಕ್ ಮಗಜಿ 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 ಅಣ್ಣ.
ಇಲ್ಲ ಇಲ್ಲ, ನಾನು ಹಿಂಗೆ ಅಂದಿರ್ತಾರ ಏ ಮೂವತ್ತು ನಾಲ್ಕು ಮಂದಿ ಹಿಂಗೆ ಮಾಡ್ಕೊಂತ ಹಂಗಾಗಿ ಗಾಡಿ ಮ್ಯಾಕ್ ಬಿಡು ಸುಮ್ಮನೆ. ಅವು ಕಟ್ಟವನ ಅವು ಗಾಡಿ ಏನ ನೀ ನೀ ಯಾಕೆ ಬರ್ತಾರೆ ಸುಮ್ಮನೆ ಮಾತಾಡೋದು.
ಅವೋ ಅವೋ ಭಾಯ್ಜಾನ್ ಬೆಹನೋ ಅವೋ ಅವೋ. ಹಾಯ್ ಹಾಯ್ ಹಂಸಿ ಅವರೇ. ನನ್ನ ಫೋಟೋ ನಿಮ್ಗೆ ಮಗಜಿ ಕಳಿಸಿದ್ರಾ? ಅಯ್ಯೋ, ಕಳಿಸಿದ್ರು ಕಳಿಸಿದ್ರು ಕಳಿಸಿದ್ರು. ಎಷ್ಟು ಸಲ ಕೇಳ್ತೀರಪ್ಪ, ಕಳಿಸಿದರೆ. ಸಪೋರ್ಟ್ ಸಪೋರ್ಟ್ ಅಂತ ಇದ್ದಾರೆ. ಅಣ್ಣ ಪೋಸ್ಟಲ್ಲೂ ಬರ್ತಾ ಇಲ್ವಾ? ಇರಿ, ಇನ್ನೊಂದ್ಸಲ ಹಂಗಾದ್ರೆ ಕಟ್ ಮಾಡ್ಬಿಟ್ಟು ಮಾಡ್ಬೇಕನ್ಸುತ್ತೆ. ಮಗಜಿ ಮಗಜಿ ನವೀನ್ ನವೀನ್ ನೋ ಕನೆಕ್ಟ್.
ಅವಂತನ ನನಗೆ ಅಣ್ಣ ಅಂತಾನ.
ಇಲ್ಲಿ ಜಾಯಿನ್ ಆಗ್ತಾ ಇದಾರಲ್ಲ ನೋಡಿ, ಜಾಯಿನ್ ಆದ್ರು ಇವರು, ನಿಮ್ಗೆ ಯಾಕೆ ಆಗ್ತಾ ಇಲ್ಲ? ಪೋಸ್ಟಲ್ಲಿ ಕನೆಕ್ಟ್ ಆಗ್ತಾ ಇಲ್ವಾ? ಹೌದಾ, ಅದೇ ಗೊತ್ತು. ಈಗ ನನ್ನ ಚಾನಲ್ ನಂದ ಚಾನಲ್ ನೇಮ್ ಹೊಡೆದಿ ಅಲ್ಲಿ ಹೋಗಿ ಎಂಟ್ರಿ ಪೋಸ್ಟ್ ಇರುತ್ತೆ, ಅದರಲ್ಲಿ ಒಂದ್ಸಲ ಚೆಕ್ ಮಾಡಿ. ಇಲ್ಲ ಅಂತಿದ್ದಾರೆ. ಎಚ್ ಕೆ ನಿಮ್ದು ನೆಟ್ವರ್ಕ್ ಇಲ್ಲ, ಇರಿ. ಇಲ್ಲ ಇಲ್ಲ, ಕಟ್ ಮಾಡಿ ಮತ್ತೆ ಬನ್ನಿ. ಓಕೆ, ಲೈವ್ನ ಮತ್ತೆ ಮಾಡ್ಬೇಕಾ? ಎಂಡ್ ಮಾಡಿ ಲೈವ್. ಹಾ ಇರಿ ಒಂದ್ ನಿಮಿಷ, ಎಂಡ್ ಮಾಡ್ಬಿಟ್ಟು ಮತ್ತೆ ಮಾಡ್ತೀನಿ.